ಬೇಡರ ವೇಷದ ಬಗ್ಗೆ ಬೇಸಿಕಲಿ ನಂಗೆ ಅಷ್ಟು ಗೊತ್ತಿರಲಿಲ್ಲ. ಅಂದರೆ ಸಿರ್ಸಿಯಲ್ಲಿ ಮಾರಿಕಾಂಬೆ ಟೆಂಪಲ್ ಬಗ್ಗೆ ಗೊತ್ತಿತ್ತು, ಒಂದು ದೊಡ್ಡ ಜಾತ್ರೆ ಆಗುತ್ತೆ, ಒಂದು ದೊಡ್ಡ ಸೆಲೆಬ್ರೇಷನ್ ಆಗುತ್ತೆ ಅನ್ನೋದು ತುಂಬ ಗೊತ್ತಿತ್ತು. ಸಿರ್ಸಿ ಟೆಂಪಲ್ ಕೂಡ ನಾನು ನೋಡಿರಲಿಲ್ಲ. ನನಗೆ ಕತೆ ಹೇಳುವಾಗ ಒಂದು ಬೇಡರ ವೇಷ ಅಂತ ಒಂದು ಕಾನ್ಸೆಪ್ಟ್ ಇದೆ ಅಂತ ನನಗೊಂದಿಷ್ಟು ಯೂಟ್ಯೂಬ್ ವೀಡಿಯೋಸ್ ತೋರಿಸಿದ್ರು. ಅಷ್ಟೇ ರೆಫರೆನ್ಸ್ ಇದ್ದಿದ್ದು. ತುಂಬ ಎಕ್ಸೈಟ್ ಮಾಡಿತ್ತು, ಚೆನ್ನಾಗಿದೆಲ್ಲ ಈ ಈ ಥರದೊಂದು ವೇಷ ಹಾಕ್ಬಿಟ್ಟು ಈ ಥರ ಒಂದು ಕುಣಿಯೋದು ತುಂಬ ಚೆನ್ನಾಗಿರುತ್ತೆ ಅನ್ನೋದು ಅಷ್ಟೇ ತಲೆಯಲ್ಲಿತ್ತು. ಪ್ರಾಕ್ಟೀಸ್ ಸೆಷನ್ಗೆ ನಮಗೆ ಜಾಸ್ತಿ ಟೈಮ್ ಸಿಗ್ತಿರ್ಲಿಲ್ಲ, ಯಾಕಂದರೆ ತುಂಬ ಟೈಟ್ ಸ್ಕೆಡ್ಯೂಲ್ ಶೂಟಿಂಗ್ ಪ್ಲ್ಯಾನ್ ಮಾಡಿರೋದ್ರಿಂದ. ಈ ಒಂದು ಮೂರು ಸಲ ಏನೋ ಪ್ರಾಕ್ಟೀಸ್ ಮಾಡಿದ್ವಿ ಬಿಫೋರ್ ಫೈನಲ್ ಸೆಷನಲ್ಲಿ. ಸಂಕೇತ್ ಅಂತ ಅವರು ಬೇಡರ ವೇಷ ಕುಣಿಯುವಂಥ ಒಬ್ಬ ಪಾತ್ರಧಾರಿ, ಅವರೇ ಬಂದು ನಮಗೆ ಶೂಟಿಂಗ್ ಸೆಟ್ಟಲ್ಲಿ ಶೂಟಿಂಗ್ ಇಲ್ಲದೆ ಇರುವಾಗ ಪ್ರಾಕ್ಟೀಸ್ ಮಾಡಿದ್ವಿ. ಬೇಡರ ವೇಷದ ಮೇಕಪ್ ಆ ಒಂದು ಪ್ರಾಸೆಸ್ಸೇ ತುಂಬ ಇಂಟ್ರೆಸ್ಟಿಂಗು. ಒಂದು ನಮಗೆ ಮುಖಕ್ಕೆಲ್ಲ ಕೆಂಪು ಬಣ್ಣದ ಮೇಕಪ್ ಮಾಡ್ತಾರೆ, ಕೆಂಪು ಬಟ್ಟೆ ಹಾಕ್ತಾರೆ, ಕೈಗೆ ಸೊಂಟಕ್ಕೆ ಎಲ್ಲ ಕಾಲುಗಳಿಗೆಲ್ಲ ಗೆಜ್ಜೆ ಕಟ್ತಾರೆ, ಒಂದಿಷ್ಟೇನೋ ಒಂದಿಷ್ಟು ದುಡ್ಡಿನ ಹಾರ, ಒಂದಿಷ್ಟು ಹಾರ, ಒಂದಿಷ್ಟು ಆಕ್ಸೆಸರೀಸ್ ಬರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಒಂದು ಬ್ಯಾಕ್ಗ್ರೌಂಡಲ್ಲಿ ಒಂದು ನವಿಲಿಂದು ಒಂದು ಕಾಣೋದೊಂದು ಅದ್ಭುತವಾಗಿ ಕಾಣಿಸುತ್ತೆ ಅಟೈರು. ಅದನ್ನು ನಮ್ಮ ಬಾಡಿಗೆ ಫಿಕ್ಸ್ ಮಾಡ್ತಾರೆ. ಸ್ವಲ್ಪ ಕ್ವೈಟ್ ಹೆವಿಯರ್, ಅಂದರೆ ಒಂದು ಬಹುಶಃ ಅದೊಂದು ಓವರ್ ಆಲ್ ಒಂದು ಮೋರ್ ದೆನ್ ಟ್ವೆಂಟಿ ಕಿಲೋ ಭಾರ ಇರುತ್ತೆ ಅಂತ. ಅದು ನಿಮಗೊಂದು ಬೇರೆನೇ ಲುಕ್ ಕೊಡುತ್ತೆ. ಆ್ಯಂಡ್ ಅದನ್ನು ಹಾಕಿದಾಗ ಒಂದು ಬೇರೆ ಬಾಡಿ ಲ್ಯಾಂಗ್ವೇಜ್ ಕೂಡ ಕ್ರಿಯೇಟ್ ಆಗುತ್ತೆ. ಅಂದರೆ ಒಂದು ಸ್ವಲ್ಪ ಹಿಂದ್ಗಡೆ ಭಾರ ಇರೋದ್ರಿಂದ ಬಾಡಿನ ಸ್ವಲ್ಪ ಹಿಂಗೆ ಶೇಕ್ ಮಾಡಿದ್ರೆ ನವಿಲ್ಗರಿ ಎಲ್ಲ ಹಿಂಗೆ ಆಗೋದು. It's a very beautiful thing, accessory ಅದು. ಅದ್ರ ಜೊತೆಗೆ ಒಂದು ಕಿರೀಟ ಬರುತ್ತೆ, ಒಂದು ಕೋಡೆಲ್ಲ ಬರೋ ಕಿರೀಟ. ವೆರಿ ಬ್ಯೂಟಿಫುಲ್ ಅಟೈರ್. ಅಂದರೆ ಹಾಕಿದಾಗ ಒಂದು ಒಂದು ಅಟೈರ್ಗೆ ಒಂದು ಗತ್ತು ಬರುತ್ತೆ, ಒಂದು ಹೆಜ್ಜೆ ಇಟ್ಟಾಗ ಸೌಂಡ್ ಬರುತ್ತೆ, ಗೆಜ್ಜೆಗಳು. It was very good. Painting process ಹೆಚ್ಚು ಕಡಿಮೆ ಮೋರ್ ದೆನ್ ಆರ್ ಅನಿಸುತ್ತೆ. ನಾವು ಆವತ್ತಿನ ದಿನ ಪೂರ್ತಿ ಒಂದು ಆರು ಆರು ಏಳು ಗಂಟೆವರೆಗೂ ಶೂಟಿಂಗ್ ಮಾಡಿ ಕತ್ಲಾಗ್ತಿದ್ದಂಗೆ ನಾವು ಬೇಡರ ವೇಷದ ಪೋರ್ಸ್ ಪ್ರಾಸೆಸ್ನ ಅಂದರೆ ಪೋರ್ಷನ್ನ ಶೂಟ್ ಮಾಡಬೇಕಾಗಿತ್ತು. ಚೆನ್ನಾಗಿ ತುಂಬ ನಾವು ಆ ರಿದಮ್ ಸೌಂಡ್ ಬರ್ತಿದ್ದಂಗೆ ಸುಮಾರು more than thousand two thousand people ಜನ ಸೇರೋಕೆ ಶುರು ಆಗಿಬಿಟ್ರು. ನನ್ನ ಮೇಕಪ್ ಬೇರೆ ಆಗಬೇಕಾಗಿತ್ತು. ಸುಮಾರು ಒಂದು ಒಂದೂವರೆ ಗಂಟೆ ಮುಖಕ್ಕೆ ತುಂಬ ಡೀಟೇಲಿಂಗ್ ಇದೆ. ಆ ಕಣ್ಣು, ಕಣ್ಣು ಕೆಳಗೆ ಬರೋ ಒಂದು ಚಿಕ್ಕ ಚಿಕ್ಕ ಲೈನ್ಗಳು, ಸುಮಾರು ಒಂದೂವರೆ ಗಂಟೆ ಮೇಕಪ್ ಅದು ತೆಗೆಯೋದಕ್ಕೂ ಸುಮಾರು ಅರ್ಧ ಗಂಟೆ ಮೇಲೆ ಬೇಕಾಯಿತು. ಕನ್ನಡ ಜಿ ಫೈವಲ್ಲಿ ನಮ್ಮ ಮಾರಿಗಳು ಆಲ್ರೆಡಿ ಸ್ಟ್ರೀಮ್ ಆಗ್ತಾ ಇದೆ. ಈ ಬೇಡರ ವೇಷದ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚು ಗೊತ್ತಾಗಬೇಕು ಅಂದರೆ ಮಿಸ್ ಮಾಡ್ದೇ ಕನ್ನಡ ಜಿ ಫೈವ್ನ ಸಬ್ಸ್ಕ್ರೈಬ್ ಆಗಿ ವೆಬ್ ಸೀರೀಸ್ನ ನೋಡಿ. Thank you.